ಸರಳ ಸಂಪ್ರದಾಯದ ವೃತ್ತಿಯನ್ನು ಮಾಡ್ತಕ್ಕಂಥ ಒಬ್ಬ ಸಾಮಾನ್ಯ ಬಡ ಭಕ್ತ ಯಾರ್ರೀ? ಒಕ್ಕಲಿಗ ಮುದ್ದಣ್ಣ. ಅಂಥ ಮುದ್ದಣ್ಣ ಒಂದು ಮಹಾಗ್ರಂಥ ಏನೋ ಬರೆದು ಕೊಟ್ಟಿಲ್ಲ ಹನ್ನೆರಡನೇ ಶತಮಾನದೊಳಗೆ. ಅವರು ಬರೆದಿದ್ದು ಕೇವಲ ಹನ್ನೆರಡು ವಚನಗಳು. ನೋಡ್ರಿ, ಹನ್ನೆರಡು ವಚನ ಅಂದ್ರೆ ಭಾಳ ಈ ಪೇಜ್ನ ತುಂಬಿ ಹೋಗ್ಬಿಡುತ್ತೆ. ಒಂದು ಪೇಜ್ದಲ್ಲಿ ಮುಗಿದು ಹೋಗುವಂಥ ಸಾಹಿತ್ಯವನ್ನು ಬರೆದಂಥವರು ಇಪ್ಪತ್ತೊಂದನೇ ಶತಮಾನದವರೆಗೂ ಕೂಡ ಅಜರಾಮರಾಗಿ ಉಳಿದಾರ. ಇದು ಬಹಳ ಆಶ್ಚರ್ಯ. ಇಂದು ಎರಡೂ ಕೈಲಿ ನೆಗಿಲಾರಂಥ ಸಾಹಿತ್ಯ ಬರೆದರೂ ಕೂಡ ಮುಂದಿನ ಜಿಲ್ಲೆ ರಾಜ್ಯಗಳಿಗೆ ಗುರುತೇ ಆಗುವುದಿಲ್ಲ. ಅಂಥ ಸಾಹಿತಿಗಳು ಕೂಡ ಅದಾರ. ಆದ್ರೆ ಹನ್ನೆರಡು ವಚನಗಳನ್ನು ಬರೆದು ಹನ್ನೆರಡು ಹದಿನೈದು ಶತಮಾನದವರೆಗೂ ಕೂಡ ಅಜರಾಮರಾಗಿದಾರಲ್ಲ, ಇದು ಆಶ್ಚರ್ಯಕರ ಸಂಗತಿ. ಕಾರಣ ಇಷ್ಟೇ, ಸತ್ಯ ಮತ್ತು ಪ್ರಾಮಾಣಿಕತೆ ಇದು ಅವರ ವ್ಯಕ್ತಿತ್ವ, ಅವರ ಸಾಹಿತ್ಯವನ್ನು ಜೀವಂತಿಕೆಯಾಗಿಡಲಿಕ್ಕೆ ಶಾ ಏನಪ್ಪಾ ಅಂತಂದ್ರೆ ಶತಸಿದ್ಧವಾಗಿ ನಿಂತದ. ಸಾಹಿತ್ಯ ರಚನೆ ಬಹಳ ಮುಖ್ಯ ಅಲ್ಲ ಅನ್ನೋದು ಬಸ್ ಇವರು ಮುದ್ದಣ್ಣವರಿಂದ ನಾವು ತಿಳ್ಕೊಳ್ಬೇಕಾಗತ್ತೆ. ಆಡಿದ ಹಾಗೆ ನುಡಿ, ಆಡಿದ ಹಾಗೆ ಇರುವಿಕೆ ಬಹಳ ಮುಖ್ಯ ಅನ್ನೋದು ಕೂಡ ಇಲ್ಲಿ ಮಹತ್ವದ್ದು. ಇವತ್ತು ನಾವು ಸಾಹಿತ್ಯವನ್ನು ಏನೆಲ್ಲ ಬರ್ಕೋತ ಹೋಗ್ಬೋದು, ಬರ್ಕೋತ ಹೋದ್ರು ಕೂಡ ಸಮಾಜ ಏನ್ ಮಾಡ್ತದಪ್ಪ ಅಂತಂದ್ರ ಗುರುತಿಸ್ತೈತಿ. ಹ್ಯಾಗ ಗುರುತಿಸ್ತದಪ್ಪ ಅಂತಂದ್ರ ಅವಕಾಶ ಕೊಡ್ತೈತ್ರಿ. ಈಗ ಉದಾಹರಣೆಗೆ ಸಾವಿರಾರು ವಿದ್ಯಾರ್ಥಿಗಳು ಇರ್ತಾರ. ಆ ವಿದ್ಯಾರ್ಥಿಗಳಲ್ಲಿ ಮುಂದೆ ಲೀಡರ್ ಯಾವ ಇರ್ತಾನಲ್ಲ ಅವನೇ ಎಲ್ಲವುಗಳಿಗೆ ಹೊಣೆಗಾರ ಆಗಿರ್ತಾನೆ. ಆತ ಒಳ್ಳೆಯದನ್ನು ಮಾಡಿದ್ರು ಕೂಡ ಶ್ರೇಯಸ್ಕ ಆ ಶಾಲೆ, ಆ ಸಂಸ್ಥೆ, ಆ ಶಿಕ್ಷಕರಿಗೆ, ಆ ವಿದ್ಯಾರ್ಥಿಗಳ ಗುಂಪಿಗೆ ಇರ್ತದೆ. ಹಾಗೆ ಇನ್ನೂ ಸಾಕಷ್ಟು ಅಲ್ಲೇ ತಪ್ಪುಗಳನ್ನು ಮಾಡಿದವರು ಯಾರಿಗೂ ಗುರ್ತಾಗಂಗಿಲ್ಲ, ಒಳ್ಳೆಯದನ್ನು ಮಾಡಿದವರು ಕೂಡ ಗುರ್ತಾಗಂಗಿಲ್ಲ. ಅಂಥ ನಿಟ್ಟಿನೊಳಗಿರ್ತಕ್ಕಂಥದ್ದು ಇಲ್ಲಿ ಹನ್ನೆರಡು ವಚನಗಳನ್ನು ಬರೆದು ಆಗಿನ ಸಂದರ್ಭದೊಳಗೆ ಯಾರಿಗೂ ಕೂಡ ಆತ ಒಬ್ಬ ಲೀಡರ ಅಂತ ಅನ್ಕೊಂಡಿದ್ದಿಲ್ಲ, ಆತ ಪ್ರಮುಖ ಅಂತ ಅನ್ಕೊಂಡಿದ್ದಲ್ಲ. ಹಾಗೆ ಹನ್ನೆರಡನೇ ಶತ ಇನ್ನೊಬ್ರು ವಚನಕಾರರು ಬರ್ತಾರ, ಮರುಳು ಶಂಕರ ಅಂತೇಳಿ. ಆ ಮರುಳು ಶಂಕರು ಎಷ್ಟೋ ಜನರಿಗೆ ಎಷ್ಟೋ ವರ್ಷ ಈತ ಭಕ್ತನ ಹೌದೇನಲ್ಲೋ ಅಂತಿದ್ದದ್ದು.
ಹನ್ನೆರಡು ವರ್ಷ.
ಹೆಂಗ್ರಿ?
ಹನ್ನೆರಡು ವರ್ಷ.
ಹಾ, ಹನ್ನೆರಡು ವರ್ಷ.
ಸರ್ ಹೇಳಿದ ಹಾಗೆ ಹನ್ನೆರಡು ವರ್ಷಗಳವರೆಗೆ ಮರುಳು ಶಂಕರು ಈತ ಭಕ್ತನೂ ಅಲ್ಲ, ಈತ ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಅಲ್ಲ, ಗುರುತಿಸಲಾರದಂತ ಒಬ್ಬ ಸೇವಕ ಅಲ್ಲಿದ್ದ. ನೋಡಿ, ನಮಗೂ ಇವತ್ತು ಒಂದು ದಿವಸ ಇದ್ದಿದ್ದಕ್ಕೆ ನಾವು ವೇದಿಕೆ ಮೇಲೆ ಕೂತ ಮಾತಾಡಕತ್ತಿದ್ವಿ. ಒಂದೇ ದಿವಸ ಸಿಕ್ಕರ ಅವಕಾಶ. ಅವ್ರು ಹನ್ನೆರಡು ವರ್ಷ ತನಕ ಕೂತ್ರು ಕೂಡ ವೇದಿಕೆ ಮುಂದೆ ಬಂದಿಲ್ರಿ, ಸಮಾಜದ ಮುಂದೆ ಬಂದಿಲ್ಲ, ಇಂಥ ವೇದಿಕೆ ಮಧ್ಯದಲ್ಲಿ ಕುಂತು ಕೇಳಿಲ್ಲ ಅವರು. ಆದರೂ ಕೂಡ ಇಂಥ ಪೂಜ್ಯರ ಕಾಡಸಿದ್ದೇಶ್ವರರ ಗುರುವಿನ ಸೇವೆಯನ್ನ ಅವರು ಮಾಡೋದು ಬಿಟ್ಟಿಲ್ಲ. ಅಂದ್ರೆ ನಾವು ಡಾಂಬಿಕ ಜೀವನವನ್ನು ಮಾಡಿದೆವಪ್ಪ ಅಂತಂದ್ರ ಅದು ನಾಲ್ಕು ದಿವಸದ ಸಂತಿ ಅಂತ ಗುರ್ತಾಗ್ತೈತಿ ಇದರಿಂದ. ಹಾಗಾದ್ರೆ ಶಾಶ್ವತವಾಗಿ ಇರುವುದು ಯಾವ್ದಪ್ಪ ಅಂತಂದ್ರ ನಿಷ್ಕಾಮ ಭಕ್ತಿ ಬಹಳ ಮುಖ್ಯವಾದದ್ದು ಅಂತ ಹೇಳ್ಕೊತ ಹೋಗ್ತಾರೆ. ಅಂತ ನಿಷ್ಕಾಮ ಭಕ್ತಿಯನ್ನು ಯಾರು ಮಾಡಿದ್ರಪ್ಪ ಅಂತಂದ್ರ ತಮಗೆ ಗುರ್ತಿರುವ ಹಾಗೆ ಮರುಳು ಶಂಕರು ಕೂಡ ಮಾಡ್ಕೋತ ಬಂದರು. ಹಾಗೆ ಇವತ್ತಿನ ವಚನಕಾರರಾದಂಥ, ಇವತ್ತಿನ ವಿಷಯದ ವಚನಕಾರ ಅಂತ ಒಕ್ಕಲಿಗ ಮುದ್ದಣನು ಕೂಡ ಏನ್ ಮಾಡಿದಪ್ಪ ಅಂತಂದ್ರ ಮರುಳ ಶಂಕರ ಹಾಗೆ ತಮ್ಮ ಸಾಹಿತ್ಯವನ್ನು ಬರ್ಕೋತ ಬಂದರು. ಅಂಥ ಸಾಹಿತ್ಯವನ್ನು ಇಂಥ ಸಂದರ್ಭದೊಳಗ ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರ ಕಾಯಕನು ಕೂಡ ಬಹಳ ಮುಖ್ಯವಾದದ್ದನ್ನು ಕೂಡ ನಾ ಇಲ್ಲಿ ಗಮನಿಸ್ತಾ ಇದ್ದೇನೆ. ಹಾಗೆ ಈ ವಚನಕಾರರು ವಿಜಯಪುರ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದಂಥವರು. ಅವರ ಕಾವ್ಯನಾಮ ಕಾಮಭೀಮ ಜೀವನದೊಡೆಯ ಅಂತೇಳಿ, ಕಾಮಭೀಮ ಜೀವನದೊಡೆಯ ಅಂತೇಳಿ ಅವರ ಕಾವ್ಯನಾಮವನ್ನು ಇಟ್ಟುಕೊಂಡ್ರು. ಅಕ್ಕಮಾದೇವಿ ಚನ್ನಮಲ್ಲಿಕಾರ್ಜುನನ್ನು ಇಟ್ಟುಕೊಂಡ್ರು. ಹಾಗೆ ಬಸವಣ್ಣ ಕೂಡಲ ಸಂಗಮನಾಥ ಅಂತ ಇಟ್ಕೊಂಡ್ರೆ ಈ ಇವತ್ತಿನ ಶರಣರು ಏನು ಮಾಡಿದ್ರಪ್ಪ ಅಂತಂದ್ರೆ ಕಾಮಭೀಮ ವಿಜಯ ಅಂತೇಳಿ ಇಟ್ಕೊಂಡ್ರು. ಹಾಗೆ ಇನ್ನೂ ವಿಷಯ ಮುಂದುವರಿತಿದೆ. ಈಗ ಪೂಜ್ಯರ ಆಗಮನ ಆಗಿದೆ. ಶಿವಾಯ.